उत्तर कर्नाटक हमत ध्वनि टीवी चानलू भरोसे ರೈತ ದುರಿ ನ್ಯೂಸ್ಗೆ ಸ್ವಾಗತ ವಿಜಯನಗರ ಜಿಲ್ಲೆ ಕೂಡ್ಗಿ ತಾಲೂಕಿನ ಹೊಸಹಳ್ಳಿ ಗ್ರಾಮದಲ್ಲಿ ಕೊರೆಗಾಂವ್ ಭೀಮಾ ವಿಜಯೋತ್ಸವನ ಆಚರಿಸಿದ ದಲಿತ ಯುವಕರಳು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತಿಂದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಪ್ರಾರಂಭಿಸಿ ಹೊಸಹಳ್ಳಿಯ ಪ್ರಮುಖ ರಸ್ತೆಗಳ ಮೂಲಕ ಮೆರವಣಿಗೆಯೊಂದಿಗೆ ಆಟೋ ವಾಹನದ ಮೇಲ್ಗಡೆ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಸ್ತಂಭದ ಹಾಗೂ ಬಿ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ವ್ಯಾದ್ಯ ಘೋಷಣೆಗಳೊಂದಿಗೆ ಮೆರವಣಿಗೆ ಸಾಗಿ ಅಂಬೇಡ್ಕರ್ ಸರ್ಕಲ್ನಲ್ಲಿ ಕಾರ್ಯಕ್ರಮದ ಕುರಿತು ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಬಗ್ಗೆ ದಲಿತ ಮುಖಂಡರು ಮಾತನಾಡಿದರು ಈ ಸಂದರ್ಭದಲ್ಲಿ ಪ್ರೊಫೆಸರ್ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಕರ್ನಾಟಕ ಮಾದಿಗ ದಂಡೋರ್ ಮೀಸಲಾತಿ ಹೋರಾಟ ಸಮಿತಿಯ ಮುಖಂಡರುಗಳಾದ ಹುಬ್ಬಳ್ಳಿ ಅಧ್ಯಕ್ಷರು ಬಸವರಾಜ್ ಎಂ ದಂಡೋರ್ ಕಾರ್ಯದರ್ಶಿ ನಾಗರಾಜ್ ಜೈ ರಾಘವೇಂದ್ರ ಎನ್ಎಂಜಿ ಖಜಾಂಚಿ ಗೌರವ ಅಧ್ಯಕ್ಷ ಎನ್ ತಿಪ್ಪೇಶ್ ಮತ್ತು ಕುಂಕಾ ದುರ್ಗೇಶ್ ಮಂಜು ಭಾಗವಹಿಸಿ ಸಂಭ್ರಮಿಸಿದರು ಈ ಸಂದರ್ಭದಲ್ಲಿ ವಿಜಯನಗರ ಸಂಚಾಲಕರಾದ ಎಸ್ ದುರ್ಗೇಶ್ ಕೂಡ್ಲಿಗಿ ತಾಲೂಕು ಸಂಚಾಲಕರಾದ ಟಿ ಗಂಗಾಧರ್ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಕಂದಗಲ್ ಪರಶುರಾಮ್ ಮತ್ತು ದುರ್ಗೇಶ್ ಗುದ್ದಿ ಸಿದ್ದಾಪುರ್ ಈಶ್ವರಪ್ಪ ಕಾನಾ ಮಡುಗು ದುರ್ಗಪ್ಪ ಮತ್ತು ತಾಲೂಕು ಸಂಘಟನಾ ಸಂಚಾಲಕರಾದ ಕರಿಬಸಪ್ಪ ಲೋಕಿಕೆರೆ ಕಾನಾ ಮುಡುಗು ಪಕ್ಕೀರಪ್ಪ ಮೂಗಪ್ಪ ಕೂಡ್ಲಿಗಿ ಹೊಸಳ್ಳಿ ರುದ್ರಮನಿ ತಿಪ್ಪೇಹಳ್ಳಿ ಮಾಲಳ್ಳಿ ಕುಂಬಳಗಂಟಿ ಮೈಲಪ್ಪ ಮಂಜುನಾಥ್ ತಿಪ್ಪೇಶ್ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿದ್ದಪ್ಪ ಇಮ್ಡಾಪುರ್ ನಾಗರಾಜ್ ಬಸವರಾಜ್ ಮಂಜುನಾಥ್ ನಾಗೇಶ್ ಗ್ರಾಮ ಪಂಚಾಯಿತಿ ಸದಸ್ಯರಾದ ದುರ್ಗಪ್ಪ ಹುಲಿಕೇರಿ ಶ್ರೀನಿವಾಸ್ ವಕೀಲರು ಅವಿನಾಶ್ ಮಾರುತಿ ಕರಿಬಸಪ್ಪ ಮತ್ತು ವಿವಿಧ ಗ್ರಾಮಗಳಿಂದ ಬಂದಂತಹ ದಲಿತ ಬಂಧುಗಳು ಹಾಗೂ ಪತ್ರಿಕಾ ಮಾಧ್ಯಮದವರು ಪೊಲೀಸ್ ಇಲಾಖೆ ಕೊಟ್ಟೂರು ಸರ್ ಕೂಡ್ಲಿಗಿ ಡಿವೈಎಸ್ಪಿ ಹೊಸಹಳ್ಳಿ ಪೊಲೀಸ್ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಇದ್ದರು ಉತ್ಸವ ಮಾಡಿ ಭೀಮಾ ತೀರದ ಕೊರಂಗ್ ಸ್ಥಳದಲ್ಲಿ ಆ ಒಂದು ಇಪ್ಪತ್ತೆರಡು ಜನ ಯೋಧರನ್ನ ನೈತಿಗೋಸ್ಕರಂಗನಾಗಿ ವಿಜಯ ಸ್ತಂಭ ಅಂತಂದೇಳಿ ನೇಮಕ ಮಾಡಿದ್ರು ಅದೇ ಭೀಮಾ ಕೊರೆಂಗಾವ್ ಸ್ತಂಭ ಆ ಒಂದು ಸ್ತಂಭದಲ್ಲಿ ಇಪ್ಪತ್ತೆರಡು ಜನ ಸೈನಿಕರ ಹೆಸರನ್ನ ನಮ್ಮ ಮಹಾರ ಸೈನಿಕರ ಹೆಸರನ್ನ ಕೆತ್ತನೆ ಮಾಡಿ ಇವತ್ತಿಗೂ ಸಮೇತಗೂ ಅದ್ದೂರಿ ಆಗಿರ್ತಕ್ಕಂತ ಆ ಒಂದು ಭೀಮಾ ತೀರದಲ್ಲಿ ಹಿಡಿತಾ ಇದೆ ಈ ಇತಿಹಾಸವನ್ನ ವ್ಯವಸ್ಥಿತವಾಗಿ ಮುಚ್ಚತಕ್ಕಂಥ ಕೆಲಸ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮೇತಗೂ ಈ ವಿಚಾರ ಗೊತ್ತಿದ್ದಿಲ್ಲ ಬ್ರಿಟಿಷನಲ್ಲಿ ಲಂಡನ್ನಲ್ಲಿ ಓದ್ತಾ ಇರಬೇಕಾದ್ರೆ ಬ್ರಿಟಿಷರ್ಗೆ ಆ ಪುಸ್ತಕಗಳು ಏನು ದಿನ ಲೈಬ್ರರಿಯಲ್ಲಿ ಕುತ್ಕೊಂಡು ಓದ್ತಾ ಇದ್ರು ಅಲ್ಲಿ ಈ ಒಂದು ವಿಜಯೋತ್ಸವದ ಬ್ರಿಟಿಷರು ಏನು ಬರೆದಿಟ್ಟಿದ್ರು ಆ ಒಂದು ಬುಕ್ಕ ಸಿಗುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆ ಬುಕ್ಕ ತೆಗೆದು ಓದಿದಾಗೆ ನಮ್ಮಲ್ಲಿರ್ತಕ್ಕಂಥ ಯೋಧರು ಇಂಥದ್ದು ವಿಜಯನ ಸಾಧಿದಾರೆ ಅಂತಂದರೆ ನಮಗೆ ಹೆಮ್ಮೆಯ ವಿಚಾರ ಅಂತಂದೇಳಿ ಅಂಬೇಡ್ಕರ್ ಅವರು ತಿಳ್ಕೊಂಡು ಲಂಡನ್ನಿಂದ ಬಂದು ಆ ಒಂದು ಸ್ಥಳವನ್ನು ಏನು ಭೀಮಾ ವಿಜಯೋತ್ಸವ ಸ್ತಂಭದ ಸುತ್ತ ಅನೇಕ ಮುಳ್ಳು ಕಲ್ಲುಗಳು ಗಿಡಗಳು ಬೆಳೆದು ಅದೆಲ್ಲ ಸ್ತಂಭ ಮುಚ್ಚೋಗಿತ್ತು ಅವತ್ತೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಿಸೈಡ್ ಮಾಡಿ ತನ್ನ ಅನುಯಾಯಿಗಳ ಜೊತೆ ಇಡೀ ಸ್ತಂಭವನ್ನು ನೀಟ್ ಮಾಡೋದ್ರ ಮುಖಾಂತರವಾಗಿ ಜನವರಿ ಒಂದಕ್ಕೆ ಅಲ್ಲಿ ಎಲ್ಲ ಅನುಯಾಯಿಗಳ ಜೊತೆ ಬಂದು ಪುಷ್ಪ ನಮನವನ್ನು ಸಲ್ಲಿಸಿ ಅವರಿಗೆ ನಮಸ್ಕಾರ ಮಾಡ್ಕೊತಾರೆ ಆ ನಮಸ್ಕಾರ ಮಾಡಿದ ನಂತರದಲ್ಲಿ ಅವತ್ತು ನಮಗೆಲ್ಲರಿಗೂ ನಾವೆಲ್ಲರೂ ಹೊಸ ವರ್ಷವನ್ನು ಬೇರೆ ಬೇರೆ ರೀತಿಯಿಂದ ಆಚರಣೆ ಮಾಡಿದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಯಾವುದೇ ದೇಶದಲ್ಲಿ ಯಾವುದೇ ಊರುಗಳಲ್ಲಿ ಇದ್ರೂ ಸಮೇತಗೂ ಜನವರಿ ಒಂದನೇ ತಾರೀಕು ಆ ವಿಜಯ ಸ್ತಂಭಕ್ಕೆ ಬಂದು ನಮನವನ್ನು ಸಲ್ಲಿಸತಕ್ಕಂಥ ಕೆಲಸ ಮಾಡ್ತಾ ಇದ್ರು ಈ ಇತಿಹಾಸವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆಲ್ಲ ಹಾಗೆ ಅಂದಿನಿಂದ ಇವತ್ತಿನವರೆಗೂ ಸಮೇತಗೂ ಜನವರಿ ಒಂದನೇ ತಾರೀಕು ನಾವೆಲ್ಲರೂ ವಿಜಯೋತ್ಸವವನ್ನು ಕೋರಿಂಗಾ ಉತ್ಸವವನ್ನು ನಾವೆಲ್ಲರೂ ಮಾಡ್ತಾ ಇದೀವಿ ಮಾಡ್ತಕ್ಕಂಥ ಪಾದಗಳು ಮೈಲಿಗೆ ಆಗ್ತದೆ ನೀವು ನಮ್ಮ ಆಸ್ಥಾನಕ್ಕೆ ಬೇಡ ನೀವು ನಮ್ಮ ಸಂಸ್ಥಾನದಲ್ಲಿ ಇರಬೇಡ ಅಂತ ಹೇಳಿ ಎರಡು ಸಾವಿರ ಸೈನಿಕರನ್ನ ಇವತ್ತು ನಮ್ಮನ್ನು ವಜಾ ಮಾಡಿ ಕಳಿಸ್ತಾನೆ ಅದು ಮುಕ್ಕಾಲ್ ಪರ್ಸೆಂಟ್ ಸೈನಿಕರ ವೃತ್ತಿಯಲ್ಲಿ ಬೆಳೆಸ್ತಕ್ಕಂಥವ್ರು ನಾವು ಮೂಲ ಪುರುಷರು ನಾಗ ಜನಾಂಗದವರು ಈ ದೇಶವನ್ನ ಹುಟ್ಟಾಕಿರ್ತಕ್ಕಂಥವ್ರು ನಾವು ಈ ದೇಶದ ಮೂಲ ಪುರುಷರು ಭಾರತ ದೇಶದಲ್ಲಿ ಮೂಲ ಮೂಲೆಯಲ್ಲಿ ನನ್ನ ಜನಗಳಿದ್ದಾರೆ ನಾವೇ ದೇಶದ ಹೊಡೆಯರು ಆದರೆ ಬಾಜರಾಯಿಗೆ ಗೊತ್ತಿರಲಿಲ್ಲ ಮಹಾರಾಜ್ ಈ ಮೂಲ ಅಸ್ಪೃಶ್ಯತೆ ಅಂತ ಹೇಳಿ ಗೊತ್ತಿರಲಿಲ್ಲ ಎರಡು ಸಾವಿರ ಸೈನಿಕರನ್ನ ತಕ್ಷಣ ವಜಾ ಮಾಡಿದಾಗ ಊಟಕ್ಕಿರ್ಲಿಲ್ಲ ನಮಗೆ ಬಟ್ಟೆಗಿರ್ಲಿಲ್ಲ ಅನಾಥ ಶೌಗಳಾಗಿ ಸಹಾಯ ಬಂದ್ಬಿಡ್ತು ನಮ್ಮ ಜನಾಂಗಕ್ಕೆ ಈ ದೇಶ ಮಹಾರಾಜ ಬ್ರಿಟಿಷರು ಬಂದ್ರು ಬೇರೆ ಹೇಳಿದರು ನಮ್ಮ ಸಿದ್ದಪ್ಪ ನಾಯಕ ಹೋಗಿ ಪೇಶವೆ ಮಹಾರಾಜ ನಮ್ಮನ್ನು ಬ್ರಿಟಿಷರು ಈ ದೇಶ ಒಕ್ಕೊಬರ್ತಾ ಇದ್ದಾರೆ ಪೇಶವೆ ಮಹಾರಾಜ ನಿಮ್ಮ ಜೊತೆಗೆ ನಾನು ಬರ್ತೇನೆ ನಾನು ಸಿದ್ದಪ್ಪ ನಾಯಕ ನಾನು ನನ್ನ ಮೂಲ ರೃತ್ತಿ ಸೈನಿಕರು ನೀಡುತ್ತದೆ ನಾನು ನಿಮ್ಮ ಜೊತೆಗೆ ಸೇರ್ತೇನೆ ನಾವು ಸೇರಿ ಬ್ರಿಟಿಷರನ್ನ ಈ ದೇಶದಿಂದ ಓಡಾಡ್ತಾನೆ ಅಂತ ಹೇಳ್ತಾರೆ ಈ ಸೊಕ್ಕು ಹಾಭವ ಈ ಮನೋವರ್ವನ್ನ ತುಂಬಿರ್ತಕ್ಕಂಥ ದೇವರು ಧರ್ಮವನ್ನು ಲೇಪ ಮಾಡ್ಕೊಂಡು ದೇಶವನ್ನು ಲೂಟಿ ಮಾಡ್ತಕ್ಕಂಥ ಈ ದೇಶವರಾಜ ಇರ್ತಾನಲ್ಲ ಈ ಬಾಜರಾಯ ಈ ಬಾಜರಾಯ ನೀನ್ ಬೇಡಯ ನಾನು ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರ ಕೊಡ್ತೀನಿ ಬ್ರಿಟಿಷರಿಗೆ ಶರಣಾದ್ರೂ ಚಿಂತೆ ಇಲ್ಲ ನಿನ್ ಜೊತೆಗೆ ನಿಂತ್ಕೊಂಡು ನಾನು ಹೋರಾಟ ಮಾಡಲ್ಲ ಬ್ರಿಟಿಷರು ಅಂತ ಹೇಳಿ ಈ ಮನವಾಗಿ ಈ ಕೆಟ್ಟ ಈ ಮಾಡ್ತಿದ್ದಾನಲ್ಲ ಬಾಜರಾಯ ಹೇಳ್ತಾನೆ ಆದ್ರೆ ಬಹಳ ನೋವು ಬರ್ತದೆ ನಮ್ಮ ಸಿದ್ದಪ್ಪ ನಾಯಕ ಏನು ಸೈನಿಕರು ಇರ್ತಾರಲ್ಲ ನಮ್ಮ ಮೂಲ ಪುರುಷರು ಯಾತ್ರೆಯ ಏನ್ ಮಾಡ್ತೀಯಾ ಬ್ರಿಟಿಷರು ದಂಡೆ ಎತ್ತು ಬರ್ತಾರೆ ನಾನು ನೀನು ಸೇರಿ ಈ ದೇಶವನ್ನ ನಮ್ಮ ದೇಶ ಆಗಿ ನಾವು ಮಾಡ್ಕೊಳ ನೀರಂತ ಹೇಳ್ತಾವ್ ನೋಡಿರ ಜಾತಿ ಅಂತ ಹೇಳ್ತಾವ ಬ್ರಿಟಿಷರು ಬಂದು ನೀತಿ ನಿಮ್ಮನ್ನ ಎಲ್ಲ ಕೈವರ್ಷ ಮಾಡ್ಕೊಡ್ತಾರೆ ಹಾಜರಾಯ ಮಾಡಿಕೊಂಡ್ರೆ ನೀನ್ ಬೇಡ ಇವನಿಗೆ ತಿರಸ್ಕಾರ ಮಾಡಿ ನಮ್ಮ ಆಸ್ಥಾನಕ್ಕೆ ಕಾಲಿಟ್ಟಿದ್ದಾರೆ ಇವರು ಹೋಮತವನ್ನ ಹಾಕಿ ಸುದ್ದಿ ಮಾಡ್ರಿ ಅಂತೇಳಿ ಅಪ್ಪಣೆ ಮಾಡ್ತಾರೆ ಈ ಭಾಜರಾಯ ಮಹಾರಾಷ್ಟ್ರದ ರಾಜ ನಮ್ಮ ಸಿದ್ದಪ್ಪ ನಾಯಕ ಸೈನಿಕರಿಗೆ ಬಹಳ ಪೂರಕವಾಗಿ ಮುಗಿದು ಹೇಳ್ತಾರೆ ನಿರ್ಣಯ ನಾನು ಮಾಡಿದ್ದೆ ತಪ್ಪು ಅಂತ ಆದರೆ ಬ್ರಿಟಿಷ್ ಅವರ ಅಧಿಕಾರಿ ಒಬ್ಬ ಹೇಳ್ತೇನೆ ಬಂದು ಈ ಅವರು ಕೊಟ್ಟಿತ್ತು ಬ್ರಿಟಿಷರಿಗೆ ಇವರು ದೊಡ್ಡ ಉಳ್ಳವರು ದೊಡ್ಡ ಗಾತ್ರದವರು ದೇಶದ ಮೂಲ ಪುರುಷರು ಈ ದೇಶಕ್ಕಾಗಿ ಹೋರಾಡುವಂತವರು ಅಂತೇಳಿ ಬ್ರಿಟಿಷ್ ಗೊತ್ತಿತ್ತು ಬಂದು ಹೇಳ್ತೇನೆ ನೀವು ನಮ್ಮ ಜೊತೆಗೆ ಬರೀ ನಾವು ನಿಮಗೆ ಸೈನಿಕರಿಗೆ ತರಬೇತಿಯನ್ನು ಕೊಡ್ತೇವೆ ನಾವು ಬಟ್ಟೆ ಒತ್ತೆಯನ್ನು ಕೊಡ್ತೇವೆ ನಾವು ನಿಮಗೆ ರಕ್ಷಣೆ ಆಗಿದೆ ಅಂತ ಹೇಳಿ ಅಧಿಕಾರಿ ಗವರ್ನರ್ ಬಂದು ಇವತ್ತು ಈ ವಶವನ್ನು ಮಾಡಿಕೊಟ್ಟ ಏನಾಗ್ತದೆ ಈ ದಂಡ ಹತ್ತಿರ ಬರ್ತಾ ಇದ್ರೆ ಆದರೆ ಇಪ್ಪತ್ತೆಂಟು ಸಾವಿರ ಸೈನಿಕರು ಇವತ್ತು ಪಿ ನಾವು ನದಿ ದರದಲ್ಲಿ ಸಾವಿರದ ಒಂಬೈನೂರ ಎಂಟುನೂರ ಹದಿನೇಳು ಇಷ್ಟಿ ರಾತ್ರಿ ರಾತ್ರಿ ಜವ ಉಂಟದೆ ಏನು ನೀರಿಲ್ಲದೆ